ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ.
ರಸ್ತೆ ಮೇಲೆ ಹರಿದ ಚರಂಡಿ ನೀರು. ಸೋಮವಾರ ಸಂಜೆ ಮತ್ತು ತಡರಾತ್ರಿ ಜೋರಾದ ಮಳೆ ಸುರಿದಿದೆ. ಆದರೆ ಲಕ್ಷ್ಮೇಶ್ವರದ ಬಜಾರದಲ್ಲಿ ಸರಿಯಾದ ಚರಂಡಿ ಇಲ್ಲ. ಹೀಗಾಗಿ ಗಲೀಜು ನೀರು ಚರಂಡಿ ತುಂಬಿ ರಸ್ತೆ ಮೇಲೆ ಹರಿದಿದೆ. ಚರಂಡಿಯಲ್ಲಿನ ಹೊಲಸು ನೀರು ಬಜಾರದಲ್ಲಿನ ಸಿಸಿ ರಸ್ತೆ ಮೇಲೆ ಹರಿದಿದೆ. ಇದರಿಂದಾಗಿ ರಸ್ತೆ ಮೇಲೆ ಅರ್ಧ ಅಡಿವರೆಗೆ ರಾಡಿ ನಿಂತಿದ್ದು ವ್ಯಾಪಾರಸ್ಥರು ಅಂಗಡಿ ತೆರೆಯಲು ಪರದಾಡಿದರು. ಸುದ್ದಿ ತಿಳಿದ ತಕ್ಷಣ ಪುರಸಭೆ ಕಾರ್ಮಿಕರು ಬಜಾರಕ್ಕೆ ಆಗಮಿಸಿ ರಸ್ತೆ ಮೇಲೆ ನಿಂತಿದ್ದ ಕೊಳೆಯನ್ನು ಸ್ವಚ್ಛಗೊಳಿಸಿದರು. ಬಜಾರದಲ್ಲಿ ಸುಸಜ್ಜಿತ ಚರಂಡಿ ನಿರ್ಮಿಸಬೇಕು ಎಂದು ಯುವ ಮುಖಂಡರಾದ ನಾಗರಾಜ ಚಿಂಚಲಿ ಮತ್ತು ಮಂಜುನಾಥ ಹೊಗೆಸೊಪ್ಪಿನ ಆಗ್ರಹಿಸಿದರು.
ಅಂದ್ರೆ ಸರಿ ಆಗ್ತೈತಿ ಅದು. ಅದಕ್ಕೆ ನಾವು ಪುರಸಭೆ ಆಡಳಿತ ಮಂಡಳಿಗೆ ಮತ್ತು ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಗಮನಕ್ಕೆ ತರೋದಂದ್ರೆ ಇನ್ನು ಮುಂದಿನ ದಿನಮಾನದೊಳಗೆ ಸರಿ ಮಾಡ್ಕೋಬೇಕು ಇದನ್ನ. ನಮಸ್ಕಾರ.
ಇವತ್ತು ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕು, ಲಕ್ಷ್ಮೇಶ್ವರ ತಾಲೂಕು ಆದಂಥ ಬಜಾರ ಮುಖ್ಯ ರಸ್ತೆಯಲ್ಲಿ ಈ ಹಿಂದೆ ಸಿಸಿ ರೋಡ್ ನಿರ್ಮಾಣ ಮಾಡಿದರು. ಅದರ ಜೊತೆಗೆ ನಾವು ಹಲವಾರು ಬಾರಿ ಮುನ್ಸಿಪಾಲ್ಟಿಗೆ ಎರಡು ಕಡೆ ಪಕ್ಕಾ ಗಟ್ರ ಮಾಡಿ ಸಿಸಿ ರೋಡ್ ಮಾಡಿರಿ ಅಂತೇಳಿ ನಾನು ಭಾಳಷ್ಟು ಬಾರಿ ಪುರಸಭೆ ಅಧಿಕಾರಿಗಳಿಗೆ ಹಾಗೂ ಕೌನ್ಸಿಲ್ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ನಾವು ಅನೇಕ ಬಾರಿ ಗಮನಕ್ಕೆ ತಂದಿದ್ವಿ. ಅವರು ಯಾವುದಕ್ಕೆ ಕಿವಿ ಕೊಡ್ದೇ ಇವತ್ತು ಬಜಾರ ಸಿಸಿ ರೋಡನ್ನು ಮಾಡಿದ್ದಾರೆ. ಆದರೆ ಇಲ್ಲಿ ಚರಂಡಿ ನೀರು, ಇವತ್ತು ಜನರು ಚರಂಡಿ ನೀರು ಗಟ್ರ ಮೇಲೆ ಹತ್ತಿ ರಸ್ತೆದಾಗ ಬರುವಂಥ ಒಂದು ಸನ್ನಿವೇಶನ ನಡೆದೈತಿ. ಅದಕ್ಕೆ ಇದಕ್ಕೆ ನೇರವಾಗಿ ಮುನ್ಸಿಪಾಲ್ಟಿ ಆಡಳಿತ ಮಂಡಳಿ ಹಾಗೂ ಮುಖ್ಯ ಅಧಿಕಾರಿಗಳು ಈ ಚರಂಡಿ ನೀರು ಯಾಕೆ ಮೇಲೆ ಹತ್ತೈತಿ ಅಂದ್ರೆ, ಎರಡು ಕಡೆ ಪಕ್ಕಾ ಗಟ್ರ ಮಾಡಲಾರ್ದನೆ ಸಿಸಿ ರೋಡ್ ನಿರ್ಮಾಣ ಮಾಡಿದ್ದಕ್ಕೆ, ಚರಂಡಿ ರೋಡು ಮೇಲ್ಗಡೆ ಹತ್ತಿದ್ದಕ್ಕೆ ಜನರು ಇವತ್ತು ತಮ್ಮ ವ್ಯಾಪಾರಸ್ಥರು ಎಲ್ಲ ಬಜಾರ್ದಾಗ ಫುಟ್ಪಾತ್ ಬೀದಿ ಬದಿ ವ್ಯಾಪಾರಸ್ಥರು ಹಾಗೂ ಅಂಗಡಿಕಾರರು ಎಲ್ಲರೂ ಕೂಡಿ ಆ ಹೊಲಸನ್ನು ಇವತ್ತು ಸ್ವಚ್ಛ ಮಾಡಿ ಅಂಗಡಿ ತೆಗೆಯುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗೈತಿ. ಇದಕ್ಕೆ ಪುರಸಭೆ ಮುಖ್ಯ ಅಧಿಕಾರಿಗಳು ಹಾಗೂ ಆಡಳಿತ ಮಂಡಳಿ ಇದಕ್ಕೆ ಕಾರಣೀಕರ್ತರು.